ಹಾಯ್, ಹಲೋ, ನಮಸ್ಕಾರ friends, welcome back to Technokannada YouTube channel. ನಾನು ಸುನಿಲ್. ಎಲ್‌ಪಿಜಿ ಗ್ಯಾಸ್ ಸಬ್ಸಿಡಿಯಲ್ಲಿ ಬದಲಾವಣೆ. ಕೆವೈಸಿ ಮಾಡಿದರೆ ಮಾತ್ರ ಇನ್ನು ಮುಂದೆ ಸಬ್ಸಿಡಿ ಸಿಗುತ್ತೆ. ಜನವರಿ 1ರಿಂದನೇ ಈ ಹೊಸ ರೂಲ್ಸ್. ಯಾರೆಲ್ಲ ಗ್ಯಾಸ್ ಕನೆಕ್ಷನ್ ಹೊಂದಿದ್ದಾರೋ ಅವರೆಲ್ಲರೂ ಗ್ಯಾಸ್ ಕೆವೈಸಿ ಮಾಡಿಸಬೇಕಾ? ಕೆವೈಸಿ ಮಾಡಲು ಏನೆಲ್ಲ ದಾಖಲೆ ಬೇಕು, ಎಲ್ಲಿ ಮಾಡಿಸಬೇಕು ಅನ್ನೋ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೀನಿ. ಏನಾಯಿತು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಕ್ಕ ಮಂಗಳೂರಿಂದ ಕಾಲ್ ಮಾಡಿದ್ಲು. ಗ್ಯಾಸ್ ಕೆವೈಸಿ ಮಾಡಿಸ್ಬೇಕಂತ. ಡಿಸೆಂಬರ್ 30ರೊಳಗೆ ಕೆವೈಸಿ ಮಾಡಿಸಿದ್ರೆ 500 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಸಿಗುತ್ತಂತೆ. ಕೆವೈಸಿ ಮಾಡಿಲ್ಲ ಅಂದರೆ ಗ್ಯಾಸ್ ಸಿಲಿಂಡರ್ ಕಮರ್ಷಿಯಲ್ ಆಗುತ್ತಂತೆ. ಹಾಗೆ ಕಮರ್ಷಿಯಲ್ ಆದರೆ ಗ್ಯಾಸ್ ಸಿಲಿಂಡರ್ ರೇಟ್ 1400 ರೂಪಾಯಿ ಆಗುತ್ತಂತೆ ಅಂತ. ಅದಾದ ಮೇಲೆ ನಾನು ಯೂಟ್ಯೂಬ್ನಲ್ಲಿ ಕೆವೈಸಿ ಯಾವ ಥರ ಮಾಡೋದಂತ ಹುಡ್ಕೋಕೆ ಶುರು ಮಾಡಿದೆ. ಆಗ ಒಂದು ವಿಡಿಯೋ ಸಿಕ್ತು. ಇದು ಇಂಡಿಯನ್ ಗ್ಯಾಸ್ ಇರೋರಿಗೆ ಮಾತ್ರ. ಅದರಲ್ಲಿ ಪ್ಲೇಸ್ಟೋರ್ನಿಂದ ಎರಡು ಆ್ಯಪನ್ನು ಡೌನ್ಲೋಡ್ ಮಾಡೋಕೆ ಹೇಳಿದರು. ಒಂದು ಆಧಾರ್ ಫೇಸ್ ID ಅಂತ, ಇನ್ನೊಂದು ಇಂಡಿಯನ್ ಆಯಿಲ್ ಒನ್ ಅಂತ. ನಾನು ಅದರಲ್ಲಿ ರಿಜಿಸ್ಟರ್ ಆಗಿ ಲಾಗಿನ್ ಆಗಿ ಆಧಾರ್ ಮಾಹಿತಿಗಳನ್ನು ಹಾಕಿದಾಗ ಅದನ್ನು ಅಥೆಂಟಿಕೇಶನ್ ಮಾಡಲು ಫೇಸ್ ಸ್ಕ್ಯಾನ್ ಕೇಳುತ್ತೆ. ಫೇಸ್ ಸ್ಕ್ಯಾನ್ ತಗೊಳ್ಳೋದೇ ಇಲ್ಲ. ನಾನು 2 ದಿನಗಳಿಂದ ಟ್ರೈ ಮಾಡಿ ಸಾಕಾಗಿ ಇವತ್ತು ನಮಗೆ ಗ್ಯಾಸ್ ತಂದು ಕೊಡ್ತಾರಲ್ಲ ಅವರ ಬಳಿ ಕೇಳಿದಾಗ, ಅದು ನಿಮ್ಗಲ್ಲ ಮಾರಾಯ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಕನೆಕ್ಷನ್ ತಗೊಂಡಿರ್ತಾರಲ್ಲ ಅವರಿಗೆ ಮಾತ್ರ ಅಂತ ಹೇಳಿದರು. ಸೊ ಈಗ ಗೊತ್ತಾಯ್ತಲ್ಲ, ಇದು ಎಲ್ಲರಿಗೂ ಅಲ್ಲ, ಉಜ್ವಲ ಗ್ಯಾಸ್ ಕನೆಕ್ಷನ್ ಹೊಂದಿರೋರಿಗೆ ಮಾತ್ರ. ಅವರಿಗೆ ಈಗಾಗಲೇ ಸಿಲಿಂಡರ್ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ಜೊತೆಗೆ ಸಬ್ಸಿಡಿ ಬೇರೆ ಸಿಗ್ತಿದೆ. ಮತ್ತೆ ಯಾಕೆ ಕೆವೈಸಿ ಮಾಡಿಸೋದು ಅಂತ ನೋಡೋದಾದ್ರೆ, ಕೆಲವು ಮನೆಗಳಲ್ಲಿ ಗ್ಯಾಸ್ ಕನೆಕ್ಷನ್ ಯಾರ ಹೆಸರಿನಲ್ಲಿ ಇರುತ್ತೋ ಅವರು ತೀರ್ಕೊಂಡಿರ್ತಾರೆ. ಆದರೂ ಸಹ ಅದನ್ನು ಬದಲಾಯಿಸಿರಲ್ಲ, ಅವರ ಹೆಸರಲ್ಲಿ ಗ್ಯಾಸ್ ತರಿಸ್ತಾ ಇರ್ತಾರೆ. ಅದನ್ನು ಸರಿಪಡಿಸಿಕೊಳ್ಳಲು ಈ ಕೆವೈಸಿಯನ್ನು ಕೇಂದ್ರ ಸರ್ಕಾರ ಕಡ್ಡಾಯ ಮಾಡಿದೆ. ಇನ್ನು ಈ ಕೆವೈಸಿ ಮಾಡಲು ಏನೆಲ್ಲ ಬೇಕು ಅಂತ ನೋಡೋದಾದ್ರೆ, ration card, Aadhaar card, bank passbook xerox ಇಷ್ಟನ್ನು ತಗೊಂಡು ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿ ಆಫೀಸ್ಗೆ ಹೋಗಬೇಕು. ಅಲ್ಲಿ ನಿಮ್ಮ ಜೆರಾಕ್ಸ್ಗಳನ್ನು ತಗೊಂಡು ಅಪ್ಡೇಟ್ ಮಾಡ್ತಾರೆ. ಜೊತೆಗೆ ನಿಮ್ಮ ಬೆರಳಚ್ಚನ್ನು ತಗೊಳ್ತಾರೆ ಆಧಾರ್ ವೆರಿಫಿಕೇಷನ್ಗೆ. ಡಿಸೆಂಬರ್ 30ರ ಒಳಗೆ ನೀವು ಕೆವೈಸಿನ ಮಾಡಿಸಬೇಕು, ಇಲ್ಲ ಅಂದರೆ ನಿಮಗೆ ಬರ್ತಾ ಇರೋ ಸಬ್ಸಿಡಿ ಕ್ಯಾನ್ಸಲ್ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋನ ನೋಡ್ತಾ ಇರಿ ಮತ್ತು ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.